ಮುಸ್ಲಿಮರ ಜೊತೆಗೆ ಕೇರಳದ ಬಗ್ಗೆಯೂ ದ್ವೇಷ ಹುಟ್ಟು ಹಾಕಿದ್ದ, ಬರೀ ಸುಳ್ಳಿನ ಕಂತೆಯಾಗಿದ್ದ the Kerala story ಸಿನಿಮಾಗೆ ಎರಡು ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಕೊಡಲಾಗಿದೆ. ಸುದೀಪ್ತೋ ಸೇನ್ ಅವರಿಗೆ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿ ಅಲ್ಲದೆ ಅತ್ಯುತ್ತಮ ಛಾಯಾಗ್ರಹಣ ಪ್ರಶಸ್ತಿಯನ್ನೂ ನೀಡಲಾಗಿದೆ. ದ್ವೇಷ ಮತ್ತು ಧ್ರುವೀಕರಣದ ಅಜೆಂಡಾ ಇಟ್ಕೊಂಡಿದ್ದ ಕೆಟ್ಟ ಸಿನಿಮಾಗೆ ರಾಷ್ಟ್ರೀಯ ಪ್ರಶಸ್ತಿ ನೀಡಿದ ಬಳಿಕ ಪ್ರಶಸ್ತಿಗಳ ತೀರ್ಪುಗಾರರು ಭಾರೀ ಟೀಕೆ ಎದುರಿಸುತ್ತಿದ್ದಾರೆ. ತಪ್ಪು ಮಾಹಿತಿಯನ್ನ ಹರಡುವ ಮತ್ತು ಮಹಿಳೆಯರನ್ನ ಲವ್ ಜಿಹಾದ್ ಬಲಿಪಶುಗಳು ಅಂತ ಅಪಪ್ರಚಾರ ಮಾಡುವ ಸಿನಿಮಾಗೆ ರಾಷ್ಟ್ರೀಯ ಪ್ರಶಸ್ತಿ ಕೊಟ್ಟಿರೋದು ತೀವ್ರ ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ಇದು ಭಾರತೀಯ ಚಿತ್ರರಂಗದ ಅತ್ಯುನ್ನತ ಗೌರವಕ್ಕೆ ಅತ್ಯಂತ ನಾಚಿಕೆಗೇಡಿನ ಕಳಂಕ ಅಂತ ಅನೇಕರು ಟೀಕಿಸಿದ್ದಾರೆ. ಈ ಸಿನಿಮಾದಲ್ಲಿ ಹೇಳಿರೋದೆಲ್ಲವೂ ವಾಸ್ತವಕ್ಕೆ ತದ್ವಿರುದ್ಧವಾಗಿದ್ದಾಗಲೂ ತೀರ್ಪುಗಾರರ ಸಮಿತಿ ಅದನ್ನ ಗಮನಿಸದೇ ಇರೋದು ವಿಚಿತ್ರವಾಗಿದೆ. ಅಪಾಯಕಾರಿ ತಪ್ಪು ಮಾಹಿತಿ ಹಂಚಿಕೊಂಡಿದ್ದ ಕಾರಣಕ್ಕೆ ರಾಷ್ಟ್ರವ್ಯಾಪಿ ವಿವಾದ ಸೃಷ್ಟಿ ಮಾಡಿದ್ದ ಸಿನಿಮಾಗೆ ಭಾರತೀಯ ಚಿತ್ರರಂಗದ ಎರಡು ಅತ್ಯುನ್ನತ ಗೌರವಗಳನ್ನು ನೀಡಲಾಗಿದೆ. ಕೇರಳದ ಮೂವರು ಮಹಿಳೆಯರನ್ನ ಐಸಿಸ್ ಸೇರೋಕೆ ಕಳಿಸಲಾಯಿತು ಅಂತ ಅನೇಕ ಸುಳ್ಳುಗಳೊಂದಿಗೆ ಹೇಳ್ತಾ ಲವ್ ಜಿಹಾದ್ ನಿರೂಪಣೆಯನ್ನ ಆ ಸಿನಿಮಾ ಹರಡಿತ್ತು. ಮುಸ್ಲಿಂ ಪುರುಷರು ಹಿಂದೂ ಮಹಿಳೆಯರನ್ನ ಇಸ್ಲಾಂಗೆ ಮತಾಂತರಿಸೋಕೆ ಅಂತಾನೆ ಪ್ರೇಮದಲ್ಲಿ ಬೀಳಿಸ್ತಾರೆ ಅಂತ ಹೇಳುವ ಪಿತೂರಿ ಸಿದ್ಧಾಂತವನ್ನ ಸಿನಿಮಾ ಒಳಗೊಂಡಿತ್ತು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಟೀಸರ್ ಬಿಡುಗಡೆ ಆದಾಗಿನಿಂದಲೇ ಅದು ಸುಳ್ಳುಗಳ ಕಾರಣಕ್ಕೆ ವಿವಾದ ಎಬ್ಬಿಸಿತ್ತು. ಕೇರಳದಿಂದ ಮೂವತ್ತೆರಡು ಸಾವಿರ ಮಹಿಳೆಯರನ್ನ ಐಸಿಸ್ಗೆ ಸೇರೋಕೆ ಸಿರಿಯಾ ಮತ್ತು ಯೆಮನ್ಗೆ ಕಳಿಸಲಾಗಿದೆ ಅನ್ನೋ ಆಘಾತಕಾರಿ ಹೇಳಿಕೆಯನ್ನ ಪಾತ್ರವೊಂದರ ಮೂಲಕ ಹೇಳಿಸ್ತಾ ಸಂಘ ಪರಿವಾರದ ನಿಲುವನ್ನು ವ್ಯಕ್ತಪಡಿಸಲಾಗಿತ್ತು. ಅದು ಪೂರ್ತಿಯಾಗಿ ಆಧಾರರಹಿತ ಮತ್ತು ವಾಸ್ತವಕ್ಕೆ ಪೂರ್ತಿ ವಿರುದ್ಧವಾದ ಹೇಳಿಕೆಯಾಗಿತ್ತು. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತರ ನಡುವೆ ಭಾರತದಾದ್ಯಂತ ನೂರ ಎಪ್ಪತ್ತೇಳು ಐಸಿಸ್ ಸಂಬಂಧಿತ ಚಟುವಟಿಕೆಗಳಲ್ಲಿ ಕೇರಳದಿಂದ ಕೇವಲ ಹತ್ತೊಂಬತ್ತು ಜನರನ್ನ ಬಂಧಿಸಲಾಗಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಶಂಕಿತ ಐಸಿಸ್ ಸಂಪರ್ಕದ ಅಡಿಯಲ್ಲಿ ಕೇವಲ ಇಪ್ಪತ್ತೊಂದು ಜನ ಮಾತ್ರ ಕಾಣೆಯಾಗಿದ್ದಾರೆ ಮತ್ತು ಕೇವಲ ನಾಲ್ವರು ಮಾತ್ರ ಮತಾಂತರಗೊಂಡಿದ್ದಾರೆ ಅನ್ನೋದಷ್ಟೇ ವಾಸ್ತವ ಆಗಿತ್ತು. ಹಾಗಿರುವಾಗಲೂ ಈ ಸಿನಿಮಾ ಮೂಲಕ ಅತ್ಯಂತ ದೊಡ್ಡ, ಭಯಂಕರ ಮತ್ತು ಅಪಾಯಕಾರಿ ಸುಳ್ಳನ್ನ ಹಬ್ಬಿಸೋಕೆ ಬಿಡ್ಲಾಯಿತು. ಈಗ ಅದೇ ಚಿತ್ರದ ನಿರ್ದೇಶಕರಿಗೆ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿ ನೀಡಲಾಗಿದೆ. ಅತ್ಯುತ್ತಮ ಛಾಯಾಗ್ರಹಣಕ್ಕಾಗಿಯೂ ಅದಕ್ಕೆ ಪ್ರಶಸ್ತಿ ಕೊಡಲಾಗಿದೆ. ಮಸುಕು ಮಸುಕು ದೃಶ್ಯಗಳಿರುವ ಆ ಚಿತ್ರಕ್ಕೆ ಅತ್ಯುತ್ತಮ ಛಾಯಾಗ್ರಹಣ ಪ್ರಶಸ್ತಿ ನೀಡಲಾಗಿರೋದಂತೂ ಅಪಹಾಸ್ಯಕ್ಕೆ ಗುರಿಯಾಗಿದೆ. ಅದನ್ನ ಅರ್ಹ ಕಲಾವಿದರಿಗೆ ಮಾಡಿದ ಅಪಹಾಸ್ಯ ಅಂತ ಕಟುವಾಗಿ ಟೀಕಿಸಲಾಗಿದೆ. ವಾಸ್ತವವನ್ನ ವಿರೂಪಗೊಳಿಸುವ ಇಸ್ಲಾಮೋಫೋಬಿಕ್ ಪ್ರಚಾರ ಉದ್ದೇಶದ ಸಿನಿಮಾ ಅದಾಗಿತ್ತು ಅಂತ ಸಾಮಾಜಿಕ ಮಾಧ್ಯಮದಲ್ಲಿ ಕಿಡಿಕಾರಿರುವ ಅನೇಕರು ಅದಕ್ಕೆ ಪ್ರಶಸ್ತಿ ಕೊಡಲಾಗಿರೋದು ದೊಡ್ಡ ತಮಾಷೆ ಅಂತ ಲೇವಡಿ ಮಾಡಲಾಗಿದೆ. ಇಂತಹ ಪ್ರೋಪಗಂಡ ಸಿನಿಮಾಗೆ ಪ್ರಶಸ್ತಿ ನೀಡಿರೋದಕ್ಕೆ ರಾಷ್ಟ್ರೀಯ ಪ್ರಶಸ್ತಿ ಆಯ್ಕೆ ಸಮಿತಿಯಲ್ಲಿರುವ ಯಾರಿಗೇ ಆದರೂ ನಾಚಿಕೆ ಆಗಬೇಕು ಅಂತ ಟೀಕಿಸಲಾಗಿದೆ. ಈ ಚಿತ್ರ ಕೇರಳದ ಮುಸ್ಲಿಮರು ಹಿಂದೂ ಹುಡುಗಿಯರನ್ನ ಸಾಮೂಹಿಕವಾಗಿ ಮತಾಂತರಿಸಿ ಐಸಿಸ್ಗೆ ಸೇರುವಂತೆ ಮಾಡ್ತಿದ್ದಾರೆ ಅಂತ ಪ್ರತಿಪಾದಿಸುವ ಇಸ್ಲಾಮೋಫೋಬಿಯಾ ಅಂತ ಮತ್ತೊಬ್ಬರು ಬರೆದಿದ್ದಾರೆ. ಆ ಸಿನಿಮಾ ಬಿಜೆಪಿಯ ಬಹುಸಂಖ್ಯಾತ ರಾಜಕೀಯ ಅಜೆಂಡವನ್ನ ಪೂರೈಸುವ ಚಿತ್ರ ಅಂತಾನೆ ಟೀಕೆಗೊಳಗಾಗಿದೆ. ಅದಕ್ಕೆ ಇಡೀ ಬಿಜೆಪಿ ಸರ್ಕಾರ ಹೇಗೆ ವ್ಯವಸ್ಥಿತ ಪ್ರಚಾರ ನೀಡಿತ್ತು ಅನ್ನೋದು, ಪ್ರಮೋಟ್ ಮಾಡಿತ್ತು ಅನ್ನೋದು ಕೂಡ ಗೊತ್ತಿರೋ ವಿಚಾರನೇ ಆಗಿದೆ. ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯ ಗೌರವವನ್ನೇ ಈ ಮೂಲಕ ಕಳೆದಂತಾಗಿದೆ. ಸಮಾಜವನ್ನ ಧ್ರುವೀಕರಣಗೊಳಿಸುವ ಚಿತ್ರವೊಂದಕ್ಕೆ ಪ್ರಶಸ್ತಿ ಕೊಡ್ಲಾಗತ್ತೆ ಅನ್ನೋದು ಹೇಗೆ ಕಲಾರಂಗವನ್ನ ಭ್ರಷ್ಟಗೊಳಿಸಲಾಗಿದೆ ಅನ್ನೋದರ ನಿದರ್ಶನ.
The Kerala ಸ್ಟೋರಿಗೆ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ನೀಡಿರೋದಕ್ಕೆ ಕೇರಳ ಸಿಎಂ ಪಿಣರಾಯಿ ವಿಜಯನ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕೋಮುವಾದ ಪ್ರಚೋದಿಸಲು ಮತ್ತು ಕೇರಳವನ್ನ ಅವಹೇಳನ ಮಾಡಲು ಯತ್ನಿಸಿದ ಚಿತ್ರಕ್ಕೆ ರಾಷ್ಟ್ರೀಯ ಪ್ರಶಸ್ತಿ ನೀಡುವ ಮೂಲಕ ತೀರ್ಪುಗಾರರು ಸಾಮರಸ್ಯಕ್ಕೆ ಹೆಸರಾದ ಭಾರತೀಯ ಚಿತ್ರರಂಗವನ್ನೇ ಅವಮಾನಿಸಿದ್ದಾರೆ ಅಂತ ಪಿಣರಾಯಿ ವಿಜಯನ್ ಟೀಕಿಸಿದ್ದಾರೆ. ಕೋಮುವಾದ ಹರಡುವ ಅಜೆಂಡಾಕ್ಕೆ ಕಲೆಯನ್ನ ಬಳಸಿರೋದ್ರ ವಿರುದ್ಧ ಪ್ರಬಲ ಪ್ರತಿಭಟನೆಗೆ ಅವರು ಕರೆ ನೀಡಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.